ನಮಸ್ಕಾರ, chakravyuh ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ನೀವಿನ್ನೂ ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವೀಕ್ಷಕರೇ, ಕಾಂಗ್ರೆಸ್ನ ಕೇಸರಿ ದ್ವೇಷ ದಿನದಿಂದ ದಿನಕ್ಕೆ ಅತಿರೇಕಕ್ಕೆ ಹೋಗ್ತಾ ಇದೆ. ಮೊನ್ನೆ vidhansoudha ದಲ್ಲಿ ನಡೆದಿರೋ ಈ ಘಟನೆಯನ್ನ ನೀವು ನೋಡ್ಲೇಬೇಕು.
ಯಾರು ಕೇಸರಿ ಶಾಲ್ ತಡೆಯಕ್ಕೆ ನೀವ್ ಯಾರು? ಏನ್ ಅಧಿಕಾರ ಇದೆ ನಿಮ್ಗೆ? ಯಾರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದು? ಏ, ಬನ್ನಿ ಇಲ್ಲಿ, ಯಾರು ಇನ್ಸ್ಪೆಕ್ಟರ್ ಬಂದಿರೋದು? ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಎಲ್ಲಿದೆ ಕಾನೂನು? ನಮ್ಗೆ bjp ಶಾಸಕರನ್ನ ಹಾಕೊಂಡು ತಗೊಂಡು ಹೋಗ್ತಾ ಇದೀವಿ. ರೈಟಿಂಗ್ ಅಲ್ಲಿ ತೋರಿಸಿ, ರೈಟಿಂಗ್ ನಲ್ಲಿ ತಗೊಂಡು ಹೋಗ್ಬಾರ್ದು. ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ಆರ್ಡರ್ ಇದೆ. ಆರ್ಡರ್ ತೋರಿಸಿ. ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಆರ್ಡರ್ ಇದೆ.
ಅಧಿವೇಶನ ನಡೀತಾ ಇದೆ. ವಿಧಾನ ಪರಿಷತ್ಗೆ bjp ಸದಸ್ಯರಾದ ಕೇಶವ ಪ್ರಸಾದ್ ಅವರು ಒಂದು ಬ್ಯಾಗ್ನಲ್ಲಿ ಒಂದಷ್ಟು ಕೇಸರಿ ಶಾಲುಗಳನ್ನ ತಗೊಂಡ್ ಬಂದಿದ್ದಾರೆ. ವಿಧಾನ ಪರಿಷತ್ನಲ್ಲಿರೋ ತಮ್ಮ ಪಕ್ಷದ ಎಲ್ಲಾ ಸದಸ್ಯರು ಕೇಸರಿ ಶಾಲು ಧರಿಸಲಿ ಅಂತ ಇದನ್ನ ಅವರು ತಂದಿದ್ದಾರೆ. ಆದ್ರೆ ಪರಿಷತ್ ಎಂಟ್ರಿ ಆಗೋದಕ್ಕೂ ಮೊದಲು ಸೆಕ್ಯೂರಿಟಿ ಚೆಕಪ್ ಮಾಡೋ ಅಧಿಕಾರಿಗಳು ಕೇಸರಿ ಶಾಲುಗಳನ್ನ ಒಳಗೆ ಕೊಂಡೊಯ್ಯೋದಕ್ಕೆ ಬಿಡೋದಿಲ್ಲ, ತಡೀತಾರೆ. ಯಾಕೆ ಅಂತ ಕೇಳಿದ್ರೆ ಇದನ್ನೆಲ್ಲ ಅಲೋ ಮಾಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಯಾಕೆ ಅನ್ನೋ ಪ್ರಶ್ನೆಗೆ ಅವರ ಬಳಿ ಉತ್ತರ ಇಲ್ಲ. ದೊಡ್ಡ ಜಟಾಪಟಿನೇ ನಡೆದು ಹೋಗುತ್ತೆ. ಕೊನೆಗೂ ಕೇಶವ್ ಪ್ರಸಾದ್ ಹಾಗೂ bjp ಯ ಸದಸ್ಯರು ಈ ವಾಗ್ವಾದದಲ್ಲಿ ಗೆದ್ದು ಕೇಸರಿ ಶಾಲನ್ನ ಒಳಗೆ ತಗೊಂಡು ಹೋಗೋದ್ರಲ್ಲಿ ಯಶಸ್ವಿ ಆಗ್ತಾರೆ. ವೀಕ್ಷಕರೇ, ಇದೇ ತರಹದ ಇನ್ನೊಂದು ಘಟನೆ ಮೊನ್ನೆ ಹಾಸನದಲ್ಲಿ ನಡೆದಿದೆ. ಮುಖ್ಯಮಂತ್ರಿ siddaramaiah ನವರು ಫಲಾನುಭವಿಗಳ ಸಮಾವೇಶಕ್ಕೆ ಹೋಗಿದ್ದಾರೆ. ಇಂಜಿನಿಯರಿಂಗ್ ಕಾಲೇಜ್ ಆವರಣದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಅಲ್ಲಿಗೆ ಒಬ್ಬ ಪ್ರೊಫೆಷನಲ್ photographer ಬೇರೆ ಏನೋ ಫೋಟೋ ಶೂಟ್ಗೋಸ್ಕರ ಹೋಗಿದ್ದಾನೆ. ಸಿಎಂ ಪ್ರೋಗ್ರಾಮ್ ಇರೋದ್ರಿಂದ ಅಲ್ಲಿ ಟೈಟ್ ಸೆಕ್ಯೂರಿಟಿ, ಡಾಗ್ ಸ್ಕ್ವಾಡ್ ಎಲ್ಲವೂ ಇದೆ. ಈ photographer ಕೂಡ ತಪಾಸಣೆಗೆ ಒಳಗಾಗ್ತಾನೆ. ಫೈನ್. ಆದ್ರೆ ಎಂಥ ವಿಚಿತ್ರ ನೋಡಿ, ಈ ಫೋಟೋಗ್ರಾಫರ್ನ ಕ್ಯಾಮೆರಾಗೆ ಒಂದು ಚಿಕ್ಕ ಕೇಸರಿ ವಸ್ತ್ರ ಕಟ್ಟಿದಾನೆ.
ಆ ಕೇಸರಿ ವಸ್ತ್ರ ಕಿತ್ತೆಸಿದೆ ಹೋದ್ರೆ ಒಳಗೆ ಬಿಡಲ್ಲ ಅಂತ ಆ ಅಧಿಕಾರಿಗಳು ದರ್ಪ ತೋರಿದ್ದಾರೆ. ಸರಿ, ಕ್ಯಾಮರಾಗೆ ಕಟ್ಟಿರೋದನ್ನ ತೆಗೆದು ಒಳಗೆ ಇಟ್ಕೋತೀನಿ ಅಂತ ಈ ಫೋಟೋಗ್ರಾಫರ್ ಆ ಚಿಕ್ಕ ಕೇಸರಿ ವಸ್ತ್ರವನ್ನ ತೆಗ್ದಿದ್ದಾನೆ. ಆದ್ರೆ ಸೆಕ್ಯೂರಿಟಿ ಅಧಿಕಾರಿಗಳು ಆ ವಸ್ತ್ರವನ್ನು ಕಿತ್ಕೊಂಡು ಅದನ್ನ ಎಸ್ದಿದ್ದಾರೆ. photographer ಕಣ್ಣೀರಿಟ್ಕೊಂಡು ವಾಪಸ್ ಬಂದಿದ್ದಾನೆ. ಕ್ಯಾಮರಾಗೆ ರಕ್ಷೆ ಅಂತ ದೈವತ್ವ ಭಾವನೆಯಿಂದ ಆ ವಸ್ತ್ರವನ್ನ ಕಟ್ಟಿ ಇಟ್ಟಿದ್ದೆ, ಆದ್ರೆ ಈ ಕಾಂಗ್ರೆಸ್ ಗುಲಾಮರು ಅದನ್ನ ಕಿತ್ತೆಸಿದ್ರು ಅಂತ ಹೇಳ್ಕೊಂಡಿದ್ದಾನೆ.
ಅಣ್ಣ ನಮಸ್ಕಾರ ಅಣ್ಣ, ನಾನು ಶಾಂತಿನಗರ ಫೋಟೋಗ್ರಾಫರ್ ಅಭಿ ಅಂತ. ನಾನು ಒಂದು ಈ ಒಂದು ಬೇಜಾರಲ್ಲಿ ಇದೊಂದು ವಾಯ್ಸ್ ಕಳಿಸ್ತಾ ಇದ್ದೀನಿ. ಇವತ್ತು ಒಂದು ಫೋಟೋ ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಡೈರಿ ಸರ್ಕಲಲ್ಲಿರೋ ಇಂಜಿನಿಯರಿಂಗ್ ಕಾಲೇಜ್ ಇದೆಯಲ್ಲ ಗೌರ್ಮೆಂಟ್, ಅಲ್ಲಿ ಒಂದು ಫೋಟೋ ಶೂಟಿಗೆ ಹೋಗಿದ್ದೆ ಅಣ್ಣ. ಹೋಗೋಕ್ಕಿಂತ ಮುಂಚೆ ಅದು ಕಾಂಗ್ರೆಸ್ ಸರ್ಕಾರದ್ದು ಅದು ಇದು ಎಲ್ಲ ಗೊತ್ತಿದೆ ಅಂತಲೇ ಹೋಗಿದ್ದು. ಹೋಗ್ಬೇಕಾದ್ರೆ ಎಂಟ್ರೆನ್ಸಲ್ಲಿ ಚೆಕ್ ಮಾಡಿದ್ರು ಅಣ್ಣ. ಒಂದು ಕೇಸರಿದು ಒಂದು ಕರ್ಚಿಪ್ ಥರ ಒಂದು ಇದನ್ನು ಇಟ್ಕೊಂಡಿದ್ದೆ ಅಣ್ಣ, ಏನು ಕ್ಯಾಮ್ರಕ್ಕೆ ಸೇಫ್ಟಿಯಾಗಿರಲಿ ಅಂತ ಹೇಳ್ಬಿಟ್ಟು ಒಂದು ಬಟ್ಟೆ ಇಟ್ಕೊಂಡಿದ್ದೆ ಅಣ್ಣ. ಆ ಬಟ್ಟೆನ ತೆಗಿಲೇಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು ಅಣ್ಣ. ತೆಗೆದೆ ಆಯಿತು, ಅದನ್ನು ಮೂಲೆಗೆ ಎಸೆದ್ರು ಅಣ್ಣ. ನಾನು ನಂಬಿಕೆ ಇಟ್ಟಿರೋ ದೇವ್ರ ಥರ ಅದನ್ನು ನಾನು ಕ್ಯಾಮ್ರಾನ ಪೂಜೆ ಮಾಡ್ತೀನಿ ಅಣ್ಣ. ನಾನು ಅವ್ರಿಗೆ ಹೇಳಿದೆ, ಆಯಿತು ಇನ್ನೊಂದು ಕಡೆ ಮೂಲೆಯಲ್ಲಿ ಇಟ್ಕೊತೀನಿ, ಅದನ್ನೇನು ತೋರಿಸಲ್ಲ ಎಲ್ಲೋ ಮಾಡಲ್ಲ ಅಂತ. ಬಟ್ ಅವರು ಅದನ್ನು ತೆಗೆದು ಅಲ್ಲೆಲ್ಲೋ ಎಸ್ತಿದ್ರಣ್ಣ. ಲಾಸ್ಟಿಗೆ ಬರ್ಬೇಕಾದ್ರೆ ಅವ್ರಿಗೆ ಹೇಳಿ ಬಂದಿದ್ದೀನಿ ಅಣ್ಣ, ಅದೇ ಇದು ಏನಂತೀವಿ ಬಾಂಬ್ ಸ್ಕ್ವಾಡು ಇದು ಮಾಡ್ತಾರಲ್ಲ ಅಣ್ಣ, ಅವರು ಒಂದು ಮೂರು ಥರ ಮೂರು ಜಾಗದಲ್ಲಿ ಹಾಕೊಂಡಿದ್ರಣ್ಣ, ಒಂದೇ ಕಡೆ ಮೂರು ಥರ ಹಾಕೊಂಡಿದ್ರು. ಅವ್ರಿಗೊಂದು ಮಾತು ಅಂದು ಬಂದೆ ಅಣ್ಣ, ನಂದೇನಾದ್ರು ತಪ್ಪಾಗಿದ್ದರೆ ನಾನು ಉತ್ತರ ಕೊಡ್ತೀನಿ ಇದಕ್ಕೆ ಅಂತ ಹೇಳ್ಬಿಟ್ಟು ಹೇಳಿ ಬಂದಿದ್ದೀನಿ ಅಣ್ಣ. ಸತ್ಯವಾಗ್ಲೂ ಅವ್ರಿಗೆ ಏನಾದ್ರು ನಾನು ಬೇಜಾರು ಮಾಡಿದರೆ, ನನ್ನ ಕೇಸರಿ ಶಾಲು ಏನಾದ್ರು ಬೇಜಾರು ಮಾಡಿದರೆ ಅವ್ರು ಕೇಳಲಿ. ಕೇಸರಿ ಕಲರ್ ಇತ್ತು ಅಷ್ಟೇ ಅಣ್ಣ, ನಾನು ಏನು ಅದೇನು ಬಿ ಜೆ ಪಿದು ಬಾವುಟ ಏನು ಆರಿಸಿರ್ಲಿಲ್ಲ ಅಣ್ಣ. ಇದೊಂದು ಮ್ಯಾಟ್ರ್ ಇದೆ ಅಣ್ಣ, ಏನು ಮಾಡಬೇಕು, ಸಿಕ್ಕಾಪಟ್ಟೆ ಬೇಜಾರಾಗಿದೆ.
ವೀಕ್ಷಕರೇ, ಪಾಕ್ ಪರ ಘೋಷಣೆ ವಿವಾದ ಹಾಗೂ ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಪ್ರಕರಣದ ಮಧ್ಯ ಈ ಕೇಸರಿ ವಿಚಾರ ಮುಚ್ಚೋಗ್ಬಿಡ್ತು. ನಾನ್ ಕೇಳ್ತೀನಿ, ಕಾಂಗ್ರೆಸ್ಗೆ ಯಾಕೆ ಕೇಸರಿ ಮೇಲೆ ಇಷ್ಟು ದ್ವೇಷ? ಕೇಸರಿ ಅನ್ನೋದು ತ್ಯಾಗ ಮತ್ತು ಶೌರ್ಯದ ಸಂಕೇತ ಅಂತ ಅದನ್ನ ನಮ್ಮ ರಾಷ್ಟ್ರ ಧ್ವಜದಲ್ಲಿ ಇಟ್ಟಿರೋದು. ತ್ರಿವರ್ಣ ಧ್ವಜದಲ್ಲಿರೋ ಒಂದು ಬಣ್ಣದ ಮೇಲೆ ಮಾತ್ರ ಯಾಕೆ ಇಂಥ ದ್ವೇಷ ನಿಮ್ಗೆ?
ವಿಧಾನ ಪರಿಷತ್ಗೆ ಕೇಸರಿ ಶಾಲು ಧರಿಸಿ ಬಂದ್ರೆ ತಪ್ಪೇನು? ಕೇಸರಿ ಶಾಲ್ ತರಬಾರ್ದು, ಧರಿಸಬಾರ್ದು ಅನ್ನೋ ಕಾನೂನು ಏನಾದ್ರೂ ಇದೆಯಾ? ಅಥವಾ ಸಂವಿಧಾನದಲ್ಲಿ ವಿಧಾನಸಭೆಯಲ್ಲಿ ಇಂಥ ಡ್ರೆಸ್ಸೇ ಹಾಕ್ಬೇಕು ಅನ್ನೋ ಡ್ರೆಸ್ ಕೋಡ್ ಇದೆಯಾ? ನೀಲಿ ಶಾಲು, ಹಸಿರು ಶಾಲು, ಕೆಂಪು ಶಾಲು, ತ್ರಿವರ್ಣ ಕಾಂಗ್ರೆಸ್ ಶಾಲು ಇವೆಲ್ಲವನ್ನ ಧರಿಸ್ಕೊಂಡು ಬಂದಿರೋ ಉದಾಹರಣೆ ನಮ್ಮ ಕಣ್ಮುಂದೆನೆ ಇದೆ. ಹಸಿರು ಶಾಲು ಹಾಕೊಂಡು ಬಂದ್ರೆ ಯಾವತ್ತಾದ್ರೂ ವಿರೋಧ ಮಾಡಿದೀರಾ? ಹಸಿರು ಶಾಲನ್ನ ರೈತರ ಶಾಲು ಅಂತ ಹೇಳ್ತೀರಿ ಅಲ್ವಾ? ಕೋಮು ಭಾವನೆಯ ಕಣ್ಣಿಂದ ನೋಡಿದ್ರೆ ಹಸಿರು ಶಾಲು ಮುಸಲ್ಮಾನರ ಶಾಲಿನ ತರಾನೇ ಕಾಣತ್ತೆ, ಹೌದು ತಾನೆ? ಅದೇ ರೀತಿ ನೀವು ಕೋಮು ಭಾವದಿಂದ ನೋಡ್ತಿರೋದ್ರಿಂದ ಕೇಸರಿ ಶಾಲಲ್ಲಿ ನಿಮ್ಗೆ ಧರ್ಮ, ಕೋಮು, bjp ಇವೆಲ್ಲ ಕಾಣ್ತಾ ಇದೆ. vidhansoudha ಕ್ಕೆ pakistan ಜಿಂದಾಬಾದ್ ಅನ್ನೋನಿಗೆ ಪ್ರವೇಶ ಸಿಗುತ್ತೆ. ಆದ್ರೆ ಕೇಸರಿ ಶಾಲು ತಗೊಂಡ್ ಬಂದವರನ್ನ ಭಯೋತ್ಪಾದಕರನ್ನ ತಡೆಯೋ ಹಾಗೆ ತಡೀತಾರೆ. ಮೆಚ್ಚಬೇಕು ಈ ಸರ್ಕಾರವನ್ನ. ಇನ್ನು ಹಾಸನದಲ್ಲಿ ಆ ಯುವಕ ಕ್ಯಾಮರಾಗೆ ಕೇಸರಿ ಬಟ್ಟೆ ಕಟ್ಟಿದ್ರೆ ಅದರಲ್ಲಿ ತಪ್ಪೇನಿದೆ? ಚೆಕ್ ಮಾಡಬೇಕಾಗಿತ್ತು ಕ್ಯಾಮರಾವನ್ನ. ಒಂದ್ ವೇಳೆ ಕ್ಯಾಮರಾ ಅಲೋ ಮಾಡದೆ ಹೋಗಿದ್ರೆ ಓಕೆ, ಸೆಕ್ಯೂರಿಟಿ ರೀಸನ್ ಅಂತ ಹೇಳ್ಬೋದಿತ್ತು. ಆದ್ರೆ ಕ್ಯಾಮರಾ ಬಿಡ್ತೀವಿ, ಕೇಸರಿ ಬಟ್ಟೆ ಬಿಡೋದಿಲ್ಲ ಅಂದ್ರೆ ಏನರ್ಥ? ಕೇಸರಿ ಅಪಾಯಕಾರಿನಾ? ಇಲ್ಲಿ ಸರ್ಕಾರ ಹುಟ್ಟಿಸಿರೋ ಭಯಕ್ಕೆ ನಾಯಕರ ಓಲೈಕೆಗೆ ಬಿದ್ದು ಅಧಿಕಾರಿಗಳು ಕೇಸರಿ ವಿರುದ್ಧ ಹೀಗೆ ದ್ವೇಷ ಕಾರ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ವೀಕ್ಷಕರೇ, ರಾಮ ಮಂದಿರದ ಪ್ರತಿಷ್ಠಾಪನೆ ಸಮಯದಲ್ಲಿ ಮಂಡ್ಯದಲ್ಲಿ ಇದೇ ವರ್ತನೆ ತೋರ್ತು ಈ ಕಾಂಗ್ರೆಸ್. ಕೆರೆಗೋಡು ಗ್ರಾಮದಲ್ಲಿ ಕೇಸರಿ ಧ್ವಜ ಹಾರಿಸುವುದಕ್ಕೆ ಬಿಡ್ಲಿಲ್ಲ. ಕೊನೆಗೆ ಅದೊಂದು ಧ್ವಜವನ್ನೇ ನೆಪವಾಗಿಟ್ಕೊಂಡು ಹಲವಾರು ಕಡೆ ಕೇಸರಿ ಧ್ವಜವನ್ನ ಇಳಿಸೋ ಪ್ರಯತ್ನ ಮಾಡ್ತು. ಈಗ ಧ್ವಜ ಬಿಡಿ, ಬಟ್ಟೆ ಧರಿಸೋದಕ್ಕೂ ಅಡ್ಡಿ, ಶಾಲು ಹಾಕೋದಕ್ಕೂ ಅಡ್ಡಿ, ಕೊನೆಗೆ ಕೇಸರಿ ಕರವಸ್ತ್ರ, ಕೇಸರಿ ದಾರಕ್ಕೂ ನಿರ್ಬಂಧ ತರ್ತಾ ಇದೆ ಈ ಪಾಪಿ ಕಾಂಗ್ರೆಸ್. ಇನ್ನು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಇದು? ಇವ್ರ ದ್ವೇಷದ ಕಣ್ಣು ಕೊನೆಗೊಂದು ದಿನ ರಾಷ್ಟ್ರಧ್ವಜದ ಮೇಲೂ ಬೀಳತ್ತ. ಹಾಗಾದ್ರೆ ರಾಷ್ಟ್ರಧ್ವಜದಲ್ಲಿ ಕೇಸರಿ ಬಣ್ಣ ಬೇಡ, ಹಸಿರು ಬಿಳಿ ಸಾಕು ಅನ್ನೋ ಮಟ್ಟಕ್ಕೂ ಇವರ ಕೇಸರಿ ದ್ವೇಷ ಬೆಳೆಯುತ್ತಾ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನ ಕೇಸರಿ ಬಣ್ಣವನ್ನ ನಿಷಿದ್ಧ ಅಂದಿಲ್ಲ. ಗಾಂಧೀಜಿ ಕೊಟ್ಟಿರೋ ತ್ರಿವರ್ಣ ಧ್ವಜದಲ್ಲಿ ಕೇಸರಿ ಇದೆ, ಕಾಂಗ್ರೆಸ್ ಬಾವುಟದಲ್ಲಿ ಕೇಸರಿ ಇದೆ. ಎಲ್ಲೆಲ್ಲಿಂದ ಕಿತ್ ಬಿಸಾಡ್ತೀರಾ? ಕಾಂಗ್ರೆಸ್ ಒಂದ್ ಅರ್ಥ ಮಾಡ್ಕೊಳ್ಬೇಕು, ಕೇಸರಿ ನೀವು ದ್ವೇಷ ಮಾಡಿದಷ್ಟು ಇನ್ನೂ ಪ್ರಖರವಾಗತ್ತೆ. ನೀವು ನಾಶ ಮಾಡೋಕೆ ಪ್ರಯತ್ನ ಮಾಡ್ತಾನೆ ಹೋಗ್ರಿ, ಅದು ಬೆಳೀತಾನೆ ಹೋಗತ್ತೆ. ರಾಮ ಮಂದಿರದ ಪ್ರತಿಷ್ಠಾಪನೆ ದಿನದಿಂದ ಈ ದೇಶದಲ್ಲಿ ಮನೆ ಮನೆ ಮುಂದೆ ಬಾವುಟಗಳ ಸಂಖ್ಯೆ ನೂರು ಪಟ್ಟು ಹೆಚ್ಚಾಯಿತು. ಇವತ್ತಿಗೂ ಬಾವುಟಗಳು ಫಟಫಟಿಸ್ತಾನೇ ಇದೆ. ಒಂದ್ಸಲ ಇಡೀ ಭಾರತವನ್ನ ಸುತ್ತಿ ಬನ್ನಿ, ಅರ್ಥ ಆಗತ್ತೆ. ಯಾವುದಾದ್ರೂ ಒಂದು ಬಾವುಟವನ್ನ ಕಿತ್ತೆಸೆಯೋಕೆ ಟ್ರೈ ಮಾಡಿ ನೋಡೋಣ. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.